Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ವಿಶೇಷ ಪ್ರಯತ್ನವನ್ನು ಮುಂದುವರಿದಿದೆ ಮುಂದುವರೆದಿದೆ. ಕೇವಲ ಒಗ್ಗಟ್ಟಿನ ಮಾತ್ರ ಜಪಿಸಿದರೆ ಸಾಲದು, ನಿಜವಾದ ಮನಸ್ಸಿನಿಂದ ನಾವೆಲ್ಲರೂ ಒಗ್ಗೂಡಬೇಕಾಗಿದೆ. ನಮ್ಮ ಧರ್ಮವನ್ನು ಧರ್ಮವನ್ನು ಕಾಪಾಡಲು ನಾವೇ ಶ್ರಮವಹಿಸಬೇಕು. ಬದಲಾಗುತ್ತಿರುವ ಸಮಾಜದಲ್ಲಿ ನಮ್ಮ ಸಮಾಜವನ್ನು ಕೀಳು ದೃಷ್ಟಿ ಕೀಳು ದೃಷ್ಟಿಯಿಂದ ನೋಡಲಾಗುತ್ತಿದ್ದು, ನಮ್ಮ ಜನಾಂಗವನ್ನು ಹತ್ತಿಕ್ಕುವ ಪ್ರಯತ್ನ ಸತತವಾಗಿ ನಡೆಯುತ್ತಲೇ ಇದೆ. ಇದನ್ನು ಸಾಮೂಹಿಕವಾಗಿ ಎದುರಿಸದ ಬೇರೆ ದಾರಿಯೇ ಇಲ್ಲ. ಬ್ರಾಹ್ಮಣ ಒಕ್ಕೂಟ ಇದನ್ನು ತುಂಬಾ ಗಂಭೀರವಾಗಿ ಪರಿಗಣಿಸಿದ್ದು, ಎಲ್ಲರೂ ಸಹಕಾರ ಅತ್ಯಗತ್ಯವಾಗಿದೆ. ನಾವೆಲ್ಲ ಒಂದಾಗೋಣ, ಒಂದಾಗಿರೋಣ. ನಾವೆಲ್ಲರೂ ತನು ಮನ ಧನಗಳಿಂದ ನಮ್ಮ ಸಮಾಜವನ್ನು ಉದ್ಧಾರ ಮಾಡಿಕೊಳ್ಳುವ ಪ್ರಾಮಾಣಿಕ ಪ್ರಯತ್ನವನ್ನು ನಡೆಯಬೇಕಾಗಿದೆ. ಹಾಗಾಗಿ ಎಲ್ಲರೂ ನಮ್ಮ ವಿಪ್ರಬಾಂಧವರು ಎಲ್ಲರೂ ಒಗ್ಗೂಡಿ ನಮ್ಮ ballari ಬ್ರಾಹ್ಮಣ ಒಕ್ಕೂಟದ ಸಹಕಾರದಿಂದ ಎಲ್ಲರೂ ಒಳ್ಳೆಯ ರೀತಿಯಾದಂಥ ಸಮಾಜಕ್ಕೆ ಹಿತವನ್ನು ಬಯಸಬೇಕಾದಂಥ ಉದ್ದೇಶದಿಂದ ಎಲ್ಲರೂ ನಾವು ಒಂದಾಗಿ ಮುಂದಿನ ದಿನಗಳಲ್ಲಿ ನಡಬೇಕಂತ ಹೇಳಿ ನನ್ನ ಆತ್ಮ ಮನವಿ, ಎಲ್ಲ ನಮ್ಮ ಆತ್ಮೀಯರಿಗೆ ನನ್ನ ಮನವಿ. ಧನ್ಯವಾದಗಳು.
ಅಲ್ಲ, ಇವತ್ತಿನ ಒಂದು ಕಾರ್ಯಕ್ರಮ ನಿಮ್ಮೆಲ್ಲರಿಗೂ ತಿಳಿದಿರುವಂತೆ ನಮ್ಮ ಈ ಭಾರತಿ ತೀರ್ಥ ಈ ಒಂದು ಸಭಾಭವನದಲ್ಲಿ ನನಗೂ ಭಾಳ ಸಂತೋಷ ಆಯಿತು. ಯಾಕಂತಂದರೆ ಇದು ಒಂದು ಭಾಳ ಜಾಗೃತವಾದ ಜಾಗ ಇದು. ಸೊ ಈ ಇವತ್ತಿನ ಕಾರ್ಯಕ್ರಮಕ್ಕೆ ನನ್ನ ಇವರೆಲ್ಲ ಇನ್ವೈಟ್ ಮಾಡಿದರು. ನಾನು ಭಾಳ ಸಂತೋಷದಿಂದ ಬಂದೆ. ನಾನಿವಾಗ ಬ್ರಾಹ್ಮಣರ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷನಾಗಿ ಮೊದಲನೇ ಬಾರಿಗೆ ಬರ್ತಾಯಿದ್ದೀನಿ. ಮತ್ತು ಇವರು ಇವತ್ತೇನು ಈ ಮಕ್ಕಳಿಗೆ ಒಂದು ಪ್ರತಿಭೆಯನ್ನು ನೋಡಿ ಅವರಿಗೆ ಒಂದು ಉತ್ತೇಜನ ಕೊಡ್ತಾ ಇದ್ದಾರೆ. ಮತ್ತು ನಾನು ಕೂಡ ಇಲ್ಲಿ ಬಂದಿರೋದು ಈ ನೆಕ್ಸ್ಟ್ ಅವ್ರಿಗೆ ನಮ್ಮ ಕರ್ನಾಟಕ ಸರ್ಕಾರ ಏನು ಇವತ್ತು ನಾನು ಬ್ರಾಹ್ಮಣರ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷನಾಗಿ ಇದ್ದೀನಿ. ನಮ್ಮ ಸರ್ಕಾರದಿಂದ ನನಗೆ ಪ್ರತಿ ವರ್ಷ ಸುಮಾರು ಹತ್ತು ಹತ್ತು ಕೋಟಿ ರೂಪಾಯಿ ಈ ಮೂರು ವರ್ಷವೂ ಸಿದ್ದರಾಮಯ್ಯನವರು ಸರ್ಕಾರದಲ್ಲಿ ಕೊಟ್ಟಿದ್ದಾರೆ. ಆ ಹಣ ಏನಪ್ಪ ಅಂತಂದರೆ ಯಾರು ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಂದರೆ ಮಾನದಂಡ ಅದು ಇದ್ದಂಥವ್ರಿಗೆ ನಮ್ಮಲ್ಲಿ ನಾಲ್ಕೈದು ಕಾರ್ಯಕ್ರಮ ಇದೆ. ಅಂದರೆ ವಿಶೇಷವಾಗಿ ಹೆಚ್ಚಿನ ಒಂದು ಹಣವನ್ನು ಸಾಂದೀಪಿನಿ ಅಂತ ಸ್ಕಾಲರ್ಶಿಪ್ಪಿಗೆ ಕೊಟ್ಬಿಡ್ತೀವಿ. ಸೊ ಆಮೇಲಿಂದ I A S, I P S, K A S ಓದೋರಿಗೂ ಕೂಡ ಒಂದು ನೂರು ಜನಕ್ಕೆ ಒಬ್ಬೊಬ್ಬರಿಗೆ ಒಂದೊಂದು ಲಕ್ಷ ರೂಪಾಯಿದಂತೆ ನಾವು ಅವರು ಟೀಚಿಂಗಿಗೆ ಅವಕಾಶ ಮಾಡಿಕೊಡ್ತೀವಿ. ಅವರು ಒಂದು. ಎರಡನೇದು, ನಮ್ಮಲ್ಲಿ ಪ್ರತಿ ವರ್ಷವೂ ಕೂಡ ಯಾರು ಜಿ ಪ್ರತಿ ಜಿಲ್ಲೆಗೆ ಮೂರು ಜನಕ್ಕೆ ಮೂರು ಜನಕ್ಕೆ ಅಂತಂದರೆ first rank, second rank, third rank S L ಸಿನಲ್ಲಿ ಯಾರು ಉತ್ತೀರ್ಣರಾಗಿರ್ತಾರೆ. ಕೆಲವು ಕಡೆ ಒಂದೇ ಮಾರ್ಕ್ಸ್ ಯಾ ಇಬ್ಬರು ತೊಗೊಂಡಿದ್ರೆ ಅವ್ರಿಗೂ ಕೊಡ್ತೀವಿ. ಅಂದರೆ ಫಸ್ಟ್ ರ್ಯಾಂಕ್ ಹದಿನೈದು ಸಾವಿರ, ಎರಡನೇ ರ್ಯಾಂಕ್ ಹತ್ತು ಸಾವಿರ, ಮೂರನೇದು ಐದು ಸಾವಿರ, ಈ ರೀತಿಯಾಗಿ ಒಂದು ಅವ್ರಿಗೊಂದು ಪ್ರೋತ್ಸಾಹಧನ. ಇದಾದಮೇಲೆ ಅವ್ರು ಪಿ ಯು ಸಿ ಸೇರಿದ ಮೇಲೆ ಅವ್ರಿಗೆ ಕೂಡ ಸಹ ಹದಿನೈದು ಸಾವಿರ ರೂಪಾಯಿ ಅವರೇಜು ನಾವು ಈ ಪಿ ಯು ಸಿ ಓದೋ ಹುಡುಗ ಮಕ್ಳಿಗೂ ನಾನು ಈ ಸರ್ಕಾರದಿಂದ ಈ ಹಣದ ಸಹಾಯ ಆಗುತ್ತೆ. ಇದಲ್ದಲೆ ಗ್ರಾ ಇದು B A, B S C, B A ಇವೆಲ್ಲ ಅನೇಕ ಗ್ರ್ಯಾಜುಯೇಷನ್ ಕೋರ್ಸ್ಗಳಿದಾವಲ್ಲ, ಅದಕ್ಕೂ ಕೂಡ ನಮ್ಮ ಸರ್ಕಾರದಿಂದ ಸಹಾಯಧನ ಇದೆ ಬೋರ್ಡಿಂದ. ಇದಲ್ದಲೆ ಮೆಡಿಕಲ್ಲು, ಇಂಜಿನಿಯರಿಂಗು, ಯಾವುದೇ ಪೋಸ್ಟ್ ಗ್ರಾಜುಯೇಟ್ ಅದಕ್ಕೂ ಕೂಡ two third of the government fees ಕೊಡ್ತೀವಿ. ಅಂದರೆ ನಾವೆಲ್ಲ ಈ ಮೆಡಿಕಲ್ಲು, ಇಂಜಿನಿಯರಿಂಗ್ ಇದಕ್ಕೆಲ್ಲ ಕೊಡಬೇಕಾದ್ರೆ ನಾವು ಸರ್ಕಾರದಿಂದ ಏನು ಸೀಟ್ ತೊಗೊಂಡಿರ್ತಾರಲ್ಲ ಅವ್ರಿಗೆ ಮಾತ್ರ ಕೊಡ್ತಕ್ಕಂಥ ಒಂದು ಅವಕಾಶ. ಈಗ ಡೊನೇಷನ್ ತೊಗೊಂಡು ಅಂದರೆ ಅವ್ರಿಗೊಂದು ಶಕ್ತಿ ಇರುತ್ತೆ ಅಂತಕ್ಕಂಥದ್ದು ಒಂದು ದೃಷ್ಟಿಯಿಂದ ಅವ್ರಿಗೆ ಕೊಡಲ್ಲ, ಆಯಿತಾ. ಆಮೇಲಿಂದ ನಾವು ಈ ಮುಂಚೆ ಎಲ್ಲ ಏನಂದರೆ ಸ್ವಾವಲಂಬಿ ಅಂತ ಇತ್ತು, ಅಂದರೆ ಏನು ಸ್ಟಾರ್ಟಪ್ ಅಂತೀವಲ್ಲ ನಾವು ಇಂಗ್ಲೀಷ್ನಲ್ಲಿ, ಅಂದರೆ ಒಂದು ಉದ್ಯೋಗ ಮಾಡ್ಕೊಂಡು ಒಂದು ಮನುಷ್ಯನ ಜೀವನಕ್ಕೆ ಒಂದು ಅನುಕೂಲ ಆಗೋದು. ಆ ಬ್ಯಾಂಕ್ನಲ್ಲಿ ಭಾಳ ತೊಂದರೆ ಮಾಡೋರು, ಅಂದರೆ ನೀವು ಸುಮ್ಮನೆ ಇಲ್ಲದ್ದೆಲ್ಲ ಕೇಳಿ ಯಾರು ಅಯ್ಯೋ ಇವ್ರು ಸಾಕಪ್ಪ ಸವಾಸ, ಇವ್ರು ಸಾಲನೂ ಬೇಡ ಲೋನು ಬೇಡ ಏನು. ಸೊ ಇದನ್ನು ಗಮ ಇದನ್ನು ಗಮನದಲ್ಲಿಟ್ಕೊಂಡು ನಾವೇನು ಮಾಡಿದ್ವಿ, ಮೊನ್ನೆ ಒಂದು ಬೋರ್ಡ್ ಮೀಟಿಂಗಲ್ಲಿ ಒಂದು ರೆಸಲ್ಯೂಷನ್ ಮಾಡಿ ಏನಪ್ಪ ಅಂತಂದರೆ ನೇರ ಸಾಲ ನಾವೇ ಬೋರ್ಡಿಂದ ಕೊಡಬೇಕು ಅಂತ. ಬ್ಯಾಂಕ್ನಲ್ಲಿ ಹೋದರೆ ನಿಮಗೆ ಎಷ್ಟು ಹತ್ತು ಪರ್ಸೆಂಟು, ಹನ್ನೊಂದು ಪರ್ಸೆಂಟು, ಒಂಬತ್ತು ಪರ್ಸೆಂಟು ಇರೋದು. ಇವಾಗ ನಮ್ಮ ನೇರ ಸಾಲ ಅಂತಂದರೆ ನಾವು ನಾಲ್ಕು ಪರ್ಸೆಂಟ್ ಇಂಟ್ರೆಸ್ಟ್, ಕಡಿಮೆ ಇಂಟ್ರೆಸ್ಟು ಕಡಿಮೆ, ಒಂದು ಲಕ್ಷದಿಂದ ಎರಡು ಲಕ್ಷ ರೂಪಾಯಿ ಅಷ್ಟೇ.
ಎಷ್ಟು ಅಮೌಂಟ್ ಎಷ್ಟು? ಎರಡು ಲಕ್ಷ.
ಅದು ನನ್ನ ಹತ್ರ ಒಟ್ಟು ಈಗ ಅದಕ್ಕೋಸ್ಕರ ಸಪ್ರೇಟಾಗಿ ಎಂಟು ಕೋಟಿ ರೂಪಾಯಿ ಇಟ್ಕೊಂಡಿದ್ದೀನಿ. ಸೊ ಇಡೀ ರಾಜ್ಯಕ್ಕೆ ನಮ್ಮಲ್ಲಿ ಏನು ಅಂಥ ಹೆಚ್ಚಿನ ಸಂಖ್ಯೆಯಲ್ಲಿ ಯಾರೂ ಸಾಲಕ್ಕೆ ಬರಲ್ಲ, ನೋಡೋಣ. ಆದರೆ ಇನ್ನೂ ಏನಾದರೂ ಹೆಚ್ಚಿಗೆ ಬೇಕು ಅಂತಂದರೆ ಏನು ತೊಂದರೆ ಇಲ್ಲ. ನಮ್ಮ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರು is a large hearted man, definitely will support. ಇವಾಗ ನೋಡಿ, ಇದು ಬೋರ್ಡ್ ಯಾವಾಗ ಆಯಿತು ಅಂತಂದರೆ ನಮ್ಮ ಇದು ಏಯ್ಟೀನಲ್ಲಿ ಎಲ್ಲ ಚುನಾವಣೆಯಲ್ಲಿ ಕೊಯಿಲೇಷನ್ ಗೌರ್ಮೆಂಟ್ ಇತ್ತಲ್ಲ, ಆವಾಗ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದರು. ದೇಶಪಾಂಡೆ ಅವರ ಹೋರಾಟ ಮತ್ತು ದಿನೇಶ್ ಗುಂಡೂರಾಯರ ಒಂದು ಶಕ್ತಿಯಿಂದ ಬೋರ್ಡ್ಗೆ ಅನುಕೂಲ ಆಯಿತು. ಆವಾಗ ಐವತ್ತು ಕೋಟಿ ರೂಪಾಯಿ ಈ ನಮ್ಮ ಸಮಾಜಕ್ಕೆ ಅವರು ಬ್ರಾಹ್ಮಣರು ಅಭಿವೃದ್ಧಿ ಮಾಡಲಿಕ್ಕೆ ಕೊಟ್ಟಿದ್ದರು. ಮೊದಲು ಇಪ್ಪತ್ತೈದು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದರು. ಇಪ್ಪತ್ತೈದು ಕೋಟಿ ಬಿಡುಗಡೆ ಆಯಿತು. ಸ್ವಲ್ಪ ದಿವ್ಸಕ್ಕೆ ಎಲೆಕ್ಷನ್ ಬರೋ ಒಂದು ಮೂ ಸಂದರ್ಭ ಬಂತು. ಅವಾಗ ಇಮ್ಮಿಡಿಯೇಟಾಗಿ ಅದನ್ನು ಅಕೌಂಟ್ಗೆ ಹಾಕಿಸಿ, ಅಂದರೆ ನಾಳೆ ಲ್ಯಾಪ್ಸ್ ಆಗಬಾರ್ದು ಅಂತ. ಅದೇ ಆವಾಗ ಇಪ್ಪತ್ತೈದು ಬಂತು. ಅದಾದಮೇಲೆ ನಿಮಗೆಲ್ಲ ಗೊತ್ತಿದೆ, ಸರ್ಕಾರ ಬದಲಾವಣೆ ಆಯಿತು, ಯಡಿಯೂರಪ್ಪನವ್ರು ಬಂದರು. ಏನೋ ಕಾರಣಾಂತರದಿಂದ ನಾನು ಯಾರಿಗೂ, ನಾವೆಲ್ಲ ಯಾವತ್ತೂ ಬ್ರಾಹ್ಮಣರ ಸಮಾಜ, ನಾವು ಇನ್ನೊಬ್ಬರನ್ನ ಪ್ರೀತಿ ಮಾಡಿ ಅವ್ರಿಗೆ ಸಹಾಯ ಮಾಡಿ ನಾವು ಬದುಕಂಥ ಜನ. ನಾವು ನಮಗೆ ದ್ವೇಷ ಅನ್ನೋದೇ ನಮ್ಮಲ್ಲಿ ಯಾರಿಗೂ ಇಲ್ಲ. ಬ ಅವ್ರು ಬಂದ ಮೇಲೆ ಅದೇನೋ ಮೂರು ಲಕ್ಷ ಕೊಟ್ಟರು ಮೊದಲನೇ ವರ್ಷ. ಎರಡನೇ ವರ್ಷ ಕುಂದಾಪುರದಲ್ಲಿ ನಮ್ಮ ರಾಜ್ಯದ ಸಮ್ಮೇಳನ ಆಯಿತು. ಸಮ್ಮೇಳನ ಆದಾಗ ಅವ್ರು ಬಂದು ಹೇಳಿದ್ರು, ಇಲ್ಲಿ ಬಿಲ್ಡಿಂಗ್ ಕಟ್ಟೋದಕ್ಕೆ ನಿಮ್ಗೆ ಒಂದು ಐದು ಕೋಟಿ ಕೊಡ್ತೀನಿ ಅಂತ ಬಡ್ಜೆಟ್ನಲ್ಲಿ ಇಟ್ಟರು. ಏನೋ ಕಾರಣ ಅಂದರೆ ಅವ್ರು ಕೊಡಲಿಲ್ಲ. ಮೂರನೇ ವರ್ಷ ಒಂದು ಮೂರು ಕಾಲು ಕೋಟಿ ಕೊಟ್ಟರು, ಅಂದರೆ ಅವರ ಮುಖ್ಯಮಂತ್ರಿ ಆಗಿದ್ದಾಗ. ಆದಮೇಲೆ ಬದಲಾವಣೆ ಆಗಿ ನಮ್ಮ ಬೊಮ್ಮಾಯಿ ಸಾಹೇಬರು ಬಂದರು. ಬೊಮ್ಮಾಯಿ ಅವರು ಬಂದಾಗ ಅವರೊಂದು ಹತ್ತು ಕೋಟಿ ಕೊಟ್ಟರು. ಅಂದರೆ ಒಟ್ಟು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.